ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಾವು ಹಾಕೋದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ನಂಗೆ ಇವತ್ತು ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಈ ಥರ ಬರ್ತೈತೆ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ ಇಲ್ಲಿ ಅಮ್ಮ ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ನಾನು ಇವತ್ತು ಡಿಫ್ರೆಂಟಾಗಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವತ್ತೂ ಈ ಥರ ಮಾಡಿಲ್ಲ, ನಾವು ಬೇರೆ ಥರನೇ ಮಾಡೋದು. ಅಂದ್ರೆ ನಾ ಗೋಧಿ ಹಿಟ್ಟನ್ನೇ ಮಾಡ್ತೀವಿ ನಾವು, ಮೈದಾ ಹಿಟ್ಟ ಈ ಚಿರೇಟಿ ರವೆ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಲ್ಲ. ಫಸ್ಟ್ ಟೈಮ್ ಮೈದಾ ಹಿಟ್ಟ ಚಿರೇಟಿ ರವೆನ ಎರಡು ಕಲಸಿ ಮಿಕ್ಸ್ ಮಾಡಿ ಮಾಡ್ತಾಯಿರೋದು. ಹೆಂಗೆ ಬರುತ್ತಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು. ನಾವೆಲ್ಲ ಗೋಧಿ ಹಿಟ್ಟಲ್ಲೇ ಮಾಡೋದು, ನಮ್ಮ ಮೈದಾ ಹಿಟ್ಟಲ್ಲೂ ಮಾಡೋಕ್ಕೆ ಬರಲ್ಲ, ನನಗೆ ಅದು ತಿನ್ನೋಕ್ಕೆ ಇಷ್ಟ ಕೂಡ ಆಗಲ್ಲ. ಗೋಧಿ ಹಿಟ್ಟಲ್ಲೇ ನಾವು ಒಬ್ಬಟ್ಟು ಮಾಡೋದು. ಆದರೆ ಫಸ್ಟ್ ಟೈಮ್ ಈ ಥರ ಮಾಡಾಕತ್ತೀನಿ, ನೋಡೋನು ಹೆಂಗೆ ಬರ್ತಾವಂತ ಗೊತ್ತಿಲ್ಲ, ಹೆಂಗೆ ಆತಾವ, ಟೇಸ್ಟ್ ಹೆಂಗೆ ಬರ್ತಾವ ಗೊತ್ತಿಲ್ಲ. ಮಾಡೋದೇನೋ ಮಾಡಿಬಿಡ್ಬೋದು, ಆದ್ರೆ ಟೇಸ್ಟು ಹೆಂಗೆ ಬರುತ್ತಂತ ಗೊತ್ತಿಲ್ಲ. ನೋಡ್ತೀನಿ, ಸಾಫ್ಟಾಗಿ ಬರ್ತಾವ ಅಥವಾ ಗಟ್ಟಿ ಬರ್ತಾವ ನೋಡಿ. ಇವಾಗ ಈ ರೀತಿ ತುಂಬ್ಕೊಂಡೀನಿ, ಇದನ್ನು ಮಾಡೋಣ. ಇವಾಗ ಕವರ್ ಮೇಲೆ ಮಾಡತ್ತೀನಿ ನಾನು. ಕವರ್ ಮೇಲೆ ಈ ಥರ ಹಾಕೊಂಬಿಟ್ಟು ನಿನ್ನೆನೂ ನಾನು ಕವರ್ ಮೇಲೆ ಮಾಡೀನಿ, ಇವತ್ತು ಕೂಡ ಕವರ್ ಮೇಲೆ ಮಾಡೋಣ ಅಂತ. ಜಲ್ದಿ ಜಲ್ದಿ ಆತಾವ ಹೋಳಿಗೆ, ಜಲ್ದಿ ರೆಡಿ ಆತಾವ, ಅದಕ್ಕೋಸ್ಕರ ಎಷ್ಟು ಬೇಕಾಟ್ ತಳು ಇದ್ರಾಗ ಮಾಡ್ಕೋಬೋದು. ನೋಡ್ರಿ, ಆರಾಮಾಗಿ ಈ ಥರ ಜರುಗಿಸ್ಕೊಂಡು ಪಟ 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 ಅಂತ ಮಾಡ್ಬೋದು. ಬಾಳೆ ಎಲೆ ಮೇಲೆ ಮಾಡ್ಕೋಬೋದು. ಆದರೆ ಬಾಳೆ ಎಲೆ ತರಕ್ಕೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಭಾಳ ಹೊಲಸಾಗೈತಿ ಎಲೆ, ಧೂಳದೆಲ್ಲ ಕಂಡಪಟ್ಟಿ ಕೂತದ, ಗುಬ್ಬಿ ಎಲ್ಲ ಅವು ಎಲ್ಲ ಹೊಲಸು ಮಾಡಿಬಿಟ್ಟವು ಎಲೆ ತುಂಬ. ಅದಕ್ಕೆ ಸುಮ್ಮ ಇಲ್ಲೇ ಕವರ್ ಮೇಲೆ ಮಾಡ್ಕೊಳ್ಳೋಣ ಅಂತ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಹಾಗೆ ಮತ್ತೆ ಎಷ್ಟು ತೆಳ್ಳಗೆ ಬೇಕು ನೋಡ್ರಿ, ಅಷ್ಟು ತೆಳ್ಳಗೆ ಮಾಡ್ಕೋಬೋದು ಹೋಳಿಗೆ.
ಅಮ್ಮ ಹಂಚಿನಷ್ಟು ದೊಡ್ಡದಾಯ್ತು.
ನೋಡ್ರಿ ಎಷ್ಟು ದೊಡ್ಡದು ಮಾಡ್ಕೊಂಡೀನಿ.
ಹ್ಞೂ ಹ್ಞೂ
ಫಸ್ಟ್ನೇದು ಹೋಳ್ಗೆ ಈ ಅವತಾರ ಆಯಿತು. ಇನ್ನೂ ಒಂದು ಮಾಡಿ ನೋಡೋಣ. ಯಾಕೋ ನನಗೆ ಇಷ್ಟ ಆಗ್ತಾಯಿಲ್ಲ, ರವ ರವ ಕಾಣಕತ್ತದ. ನಮ್ಮ ಮನೆಗೆ ಎಲ್ಲಿ ಬೈತಾರೇನೋ ಗೊತ್ತಿಲ್ಲ. ಒಟ್ಟು ಮಂಡ ಕಾರ್ಬಾರ್ ಏನಾರು ಒಂದು ಮಾಡ್ತೀನಿ ನಾನು.
ನಾನು
ಅಂದ್ರೆ ಕಲಿಬೇಕನ್ನೋ ಪ್ರಯತ್ನ, ಎಲ್ಲ ರೀತಿಯೂ ಕಲಿಬೇಕನ್ನೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನೋಡೋಣ, ಇದೊಂದು ಮಾಡಿ ನೋಡ್ತೀನಿ ಹೆಂಗೆ ಬರುತ್ತೆ ಅಂತ.
ಎಲ್ಲರಿಗೆ ಹಾಕ್ತೀನಿ ತಾಟ್ನ್ಯಾಗ.
ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸಿದ್ಧಾರ್ಥ ಕೈ ತಗಲ್ಸಿ ನೀರು ಚೆಲ್ಬಿಟ್ಟನ್ರಿ ತಾಟ್ನಾಗ.
ಈಗ ತಗೋ, ತಾಟ್ ತೆಗ್ದ ಕಡೆ. ತೆಗದಾಕಂದ್ರ
ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಹೋಳ್ಗೆ ತೋರಿಸಿದ್ರಲ್ಲ, ಚಂದ ಬಂದವ್ರಿ. ಮೊದಲನೇ ಹೋಳ್ಗೆ ಎಲ್ಲರಿಗೂ ಹಂಗೆ ಆತವ್ರಿ. ಚಂದ ಬಂದವ್ ನೋಡ್ರಿ ಹೋಳಿಗೆ, ಮೆತ್ತಗೂ ಬಂದವ್ ನೋಡ್ರಿ ಹೋಳಿಗೆ. ಹೋಳಿಗೆ ಮಸ್ತ್ ಬಂದವ, ನೀವು ಒಂದ್ಸತಿ ಟ್ರೈ ಮಾಡ್ರಿ.
ನಮ್ಮ ಮನ್ಯಾಗ ಸಾಂಬಾರ್ ಸಾಂಬಾರದ ಚಿತ್ರಾನ್ನ ಮಾಡ್ಯಾರ.
ಇದು ನೋಡ್ರಿ, ಇದು ಮಾವಿನಕಾಯಿ ಚಿತ್ರಾನ್ನ ನೋಡ್ರಿ. ಮಾವಿನಕಾಯಿ ಕಾಣಿಸೋಲು ಅಂತ ಹೇಳ್ಬೇಡ್ರಿ, ಮತ್ತ ಒಳಗ ತುರ್ದು ಹಾಕಿದವ್ರಿ ಮಾವಿನಕಾಯಿ. ಮಾವಿನಕಾಯಿ ಚಿತ್ರಾನ್ನ ಮಾತ್ರ ನಂಗೆ ಭಾಳ ಇಷ್ಟ ರೀ, ಇವನಿಗೂ ಭಾಳ ಇಷ್ಟ ರೀ. ಅಲ್ಲ ಸಿದ್ಧಾರ್ಥ? ಹ್ಞೂ. ಮತ್ತಿಲ್ಲಿ ನೋಡ್ರಿ ಮಾವಿನಕಾಯಿ ಚಟ್ನಿ. ನೀವು ಎದ್ರಾಗ ಬೇಕಂದ್ರೆ ತಿನ್ಬೋದು, ಅನ್ನ, ಚಪಾತಿ, ಹೋಳಿಗೆ, ರೊಟ್ಟಿ, ಎದ್ರಾಗ ಬೇಕಂದ್ರೆ ಹಚ್ಕೊಂಡು ತಿನ್ಬೋದ್ರಿ ನೀವು. ಅಷ್ಟು ಚಂದ ಆಗಿರ್ತದ. ಮಾವಿನಕಾಯಿ ಚಿತ್ರಾನ್ನ ಮಾತ್ರ ಸೂಪರ್ ಆಗ್ಯಾದ್ರಿ. ಚಿತ್ರಾನ್ನ ಮತ್ತು ಚಟ್ನಿ ಎರಡು ಸೂಪರ್ ಆಗ್ಯಾವ್ರಿ. ಇಲ್ಲ ನೋಡ್ರಿ ಇಲ್ಲಿ ಹೋಳ್ಗೆ ಎಷ್ಟು ಮಸ್ತ್ ಬಂದವ ಹೋಳ್ಗೆ.
ಹಿಡಿ.
E E E E E E E E. ಹ್ಞೂ
ನೋಡು, ನೀನೇ ನೋಡು.
ಮೊಬೈಲ್ ಮೇಲೆ ಎಷ್ಟು ಜನ ಇಲ್ಲ ಆಕಿ.
ಹ್ಞೂ
ನೋಡ್ರಿ, ಮಸ್ತ್ನಾಗೆ ಉಬ್ಬಿ ಬರತ್ತ, ಭಾರಿ ಮಸ್ತ್ ಬಂದು.
ಹಾ.
ಫಸ್ಟ್ನೇದು ಒಂದು ಹೋಳ್ಗಿ ಅಷ್ಟ ಹಾಳಾಗೈತಿ, ಅಂದ್ರೆ ಬೆಂದಿ ಚಂದ ಬೆಂದದ. ಇದು ಸ್ವಲ್ಪ ಹೊಟ್ಟೆ ಉಬ್ಬಕತ್ತ ಬಿಟ್ಟೆ, ಇದು ಆಯ್ತು. ಇಲ್ಲ, ಹೋಳ್ಗಿ ಎಲ್ಲಾನು ಮಸ್ತ್ ಬಂದವ, ಆದ್ರ ಟೇಸ್ಟ್ ಗೊತ್ತಿಲ್ಲ, ಆದ್ರ ಮೆತ್ತಗಾಗ್ಯಾವ. ಮಾಡ್ಲಕ್ ಕೂಡ ಈಸಿಯಾಗಿ ಚಂದಾಗಿ ಬಂದವ. ಇನ್ನೇನು ಆ ಕವರ್ ಮೇಲೆ ಮಾಡ್ದೆ ಎತ್ತಿ ತೊಗೊಳ ಮುಂದೆ ಜೊತೆ ಆಡಕತ್ತಾವ ಹೋಳ್ಗಿ, ಅದಕ್ಕೋಸ್ಕರ ಮತ್ತು ನಮಗೆ ತಗಡಿನ ಮೇಲೆ ಮಾಡೋಣ ಅಂಥೇಳಿ ಮಾಡಾಕತ್ತೀನಿ.
ಹ್ಞೂ.
ಟೇಸ್ಟ್ ಒಂದು ನೋಡ್ಬೇಕು ಈಗ ಹೋಳ್ಗಿದು ಹೆಂಗಾಗ್ಯಾವ ಅಂತ. ಇವರಿಬ್ರು ತಾಟ್ನ ಹಾಕೊಂಡು ಕೂತಾರ ಇಲ್ಲಿ. ಇದು ಬೆಳ್ಳುಳ್ಳಿಗೆನೂ ಲಟ್ಟಿಸ್ಕೋಬೋದು ಇದ್ರ ಮೇಲೆ, ತಗಡಿನ ಮೇಲೆ ಹಿಂಗೆ ಕೈಲೇನು ಮಾಡ್ಕೋಬೋದು. ನನಗೆ ಯಾಕೋ ಕೈಲೇ ಮಾಡ್ಕೊಂಡು ಸ್ವಲ್ಪ ದಪ್ಪ ಅನ್ಸಕತೈತಿ ತೀಡಿದ ಮೇಲೆ. ಅಂದ್ರೆ ಕೈಲಿ ಹಿಂಗೆ ಎತ್ತ ಹಾಕೋ ಇದ್ರ ಮೇಲೆ ಸರಿ ಬರ್ತೈತಿ ತಗಡಿನ ಮೇಲೆ. ಕವರ್ ಮೇಲೆ ತೀಡಿ ಹಾಕೋತಲ್ರಿ ಕೈಲೇ, ಅದು ಹೊಳ್ಳಿ ಎಳ್ಕೊಂಡಂಗೆ ಆತ, ಸ್ವಲ್ಪ ದಪ್ಪ ಆತ ಹೋಳ್ಗೆ. ಹಿಂಗೆ ತಗಡಿನ ಮೇಲೆ ಮಾಡಿದ್ರೆ ಬರೋಬ್ಬರಿ ಆತ. ನಮ್ಗೆ ನಾವು ಹೆಂಗೆ ಮಾಡ್ತೀವಿ ಹಂಗೆ ಮಾಡಿದ್ರೆ ಚಂದ ನಮ್ಗೆ. ಫಸ್ಟ್ ಟೈಮ್ ನಾನು ಈ ರೀತಿ ಒಬ್ಬಟ್ಟು ಮಾಡಿದಕ್ಕೋಸ್ಕರ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು, ಯಾವ ರೀತಿ ಬಂತು ಅಂತ ಹೇಳಿ. ನಾನು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಟೇಸ್ಟ್ ಕೂಡ ಬೇರೆ ರೀತಿಯೇ ಇತ್ತು. ಟೇಸ್ಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನಮ್ಮ ಗೋಧಿ ಹಿಟ್ಟಿನ ಹೋಳಿಗೆನ ನಮ್ಗೆ ಇಷ್ಟ. ಆದರೆ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಕಲಿಯೋರಿಗೆ ತುಂಬ ಈಸಿಯಾಗಿ ಕಲಿಬೋದು ಅದರಲ್ಲಿ. ಆದರೆ ಅದು ರುಚಿ ನಮ್ಗೆ ಇಷ್ಟ ಆಗಲಿಲ್ಲ. ಇಷ್ಟೇ ಆಗಿತ್ತು ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.